Hi, hello, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಪ್ರೀತಿಯ ವಿಚಾರದಲ್ಲಿ ನೀವು ಬಯಸೋದೇನು ಮತ್ತು ಈಗ ನಡೀತಾ ಇರೋದೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಪ್ರೀತಿಯ ವಿಚಾರದಲ್ಲಿ ನೀವು ಏನನ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ರಿ, ಆದರೆ ಅದರ ಮೂಮೆಂಟ್ಸ್ಗಳು ಈಗ ಏನಾಗಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸಿಂಗಲ್ I ಇರುವಂತಹ ಒಂದು ಆಪ್ಷನ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 1, ಡಬಲ್ I ಇರುವಂತಹ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಆಯ್ಕೆಗಳಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರದಲ್ಲಿ ನೀವು ಬಯಸೋದೇನು ಮತ್ತೆ ಸದ್ಯಕ್ಕೆ ನಡೀತಾ ಇರೋದೇನು ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ರೀಡಿಂಗ್ಸ್ಗಳನ್ನ ನೋಡ್ಬೋದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈನನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let's start. ಯಾರೆಲ್ಲ ಸಿಂಗಲ್ I ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರೋ ಅವರಿಗೆ ನಿಮ್ಮ ಪ್ರೀತಿಯಲ್ಲಿ ನೀವು ಬಯಸೋದೇನು ಅನ್ನೋದ್ರ ಬಗ್ಗೆ ನಾನು ಫಸ್ಟ್ ಹೇಳ್ತೀನಿ. ನಡೀತಾ ಇರೋದು ಏನು ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ಹೇಳ್ತೀನಿ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ಸದ್ಯದ ಮಟ್ಟಿಗೆ ನಡೀತಾ ಇರೋದೇನು ಅನ್ನೋದಕ್ಕಿಂತ ನೀವು ಬಯಸೋದೇನು ಅನ್ನೋದಾದ್ರೆ ಕಮ್ಯುನಿಕೇಶನ್ ಅನ್ನೋದು ತುಂಬಾ ಚೆನ್ನಾಗಿರ್ಬೇಕು ಅನ್ನೋದನ್ನ ನೀವು ಬಯಸ್ತೀರಾ. ಯಾಕಂದ್ರೆ ಇಬ್ಬರಲ್ಲಿಯೂ ಕೂಡ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಒಂದು ಕಮ್ಯುನಿಕೇಶನ್ ಇರಬೇಕು. ನಾನು ಹೇಳುವಂತಹ ಮಾತುಗಳನ್ನ ನನ್ನ ಪ್ರೀತಿಯ ವ್ಯಕ್ತಿ ಕೇಳಿಸ್ಕೊಬೇಕು, ನನ್ನ ಪ್ರೀತಿಯ ವ್ಯಕ್ತಿ ಹೇಳುವಂತಹ ಮಾತುಗಳನ್ನ ನಾನು ಕೇಳಿಸ್ಕೊಬೇಕು. ಇಬ್ಬರಲ್ಲಿಯೂ ಕೂಡ ಲಿಸ್ನಿಂಗು ಇರಬೇಕು ಮತ್ತೆ ಟಾಕಿಂಗ್ ಅದರ ಮಾತು ಕೂಡ ಇರಬೇಕು. ಇಬ್ಬರಲ್ಲಿಯೂ ಕೂಡ ಶೇರಿಂಗ್ ಅನ್ನುವಂತಹ ಒಂದು ವಿಚಾರಗಳು ಇರಬೇಕು. ಎಲ್ಲ ವಿಚಾರಗಳನ್ನು ನಾವು ಶೇರ್ ಮಾಡ್ಕೋಬೇಕು. ಅದಕ್ಕೋಸ್ಕರವಾಗಿ ನಾವು ತುಂಬ ಟೈಮನ್ನು ಕೊಡಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಲ್ಲಿ ನೀವಿರ್ತೀರಾ. ನೆಕ್ಸ್ಟ್ನಲ್ಲಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದರೆ ಎಮೋಷನಲ್ ಆಗಿ ತುಂಬ ಸಪೋರ್ಟಿವ್ ಆಗಿ ಇರಬೇಕು. ನನ್ನ ಎಮೋಷನಲ್ ನೀಡ್ಸ್ಗಳು ಏನೇನಿದೆಯೋ, ಅಂದರೆ ನನಗೆ ಬೇಜಾರಾದಾಗ ಇರಬಹುದು, ಅಥವಾ ನನಗೆ ಎಮೋಷನಲ್ ವಿಚಾರಗಳಲ್ಲಿ ನಾನು ಏನೋ ಹೇಳ್ಕೋಬೇಕು, ನನ್ನ ಫೀಲಿಂಗ್ಗಳನ್ನು ಶೇರ್ ಮಾಡ್ಕೋಬೇಕು ಅಂದಾಗಲಾಗಲಿ, ಏನೇ ಆಗಲಿ ಕೆಲವೊಂದು ವಿಚಾರಗಳಲ್ಲಿ ನನಗೆ ತುಂಬ ಸಪೋರ್ಟಿವ್ ಆಗಿರಬೇಕು ಅನ್ನುವಂತಹದ್ದನ್ನು ನೀವು ಬಯಸ್ತೀರಾ. ಮತ್ತೆ ನಿಮ್ಮಿಬ್ಬರಲ್ಲಿಯೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳೇನಾದರೂ ಆದರೆ ಅಥವಾ ಏನಾದರೂ ಕಮ್ಯುನಿಕೇಶನ್ಸ್ಗಳಲ್ಲಿ ಏನಾದರೂ ವ್ಯತ್ಯಾಸಗಳಾದಾಗ ಯಾವುದೇ ಕಾರಣಕ್ಕೂ ಕೂಡ ಮುನ್ಸ್ಕೊಳ್ಳೋದಾಗ್ಲಿ ಅಥವಾ ಲಾಂಗ್ ಗ್ಯಾಪ್ ತಗೊಳ್ಳೋದಾಗ್ಲಿ ಮಾಡಬಾರ್ದು. ಅಲ್ಲಿ ಬೇಗ ಬಹಳ ಬೇಗನೆ ರಿಯೂನಿಯನ್ ಅನ್ನೋದು ಇರಬೇಕು. ಆ ತರಹದ ಒಂದು ಪ್ರೀತಿ ನನಗೆ ತುಂಬಾ ಇಷ್ಟ ಆಗತ್ತೆ ಅನ್ನೋದನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಯಾವಾಗಲೂ ಕೂಡ ಮೂವಿಂಗ್ ಫಾರ್ವರ್ಡ್ ಅನ್ನೋದು ಇರಬೇಕು, ಮತ್ತೆ ಅದರಲ್ಲಿಯೂ ಕೂಡ ಪ್ರಾಮಾಣಿಕತೆಯೂ ಇರಬೇಕು, ಮತ್ತೆ ಅಷ್ಟೇ ನಿಷ್ಠೆಯಿಂದ ಕೂಡ ಇರಬೇಕು ಅನ್ನುವಂಥದ್ದನ್ನ ನೀವು ಬಯಸುವಂತಹದ್ದು. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಕಮ್ಯುನಿಕೇಶನ್ಸ್ಗಳು ಎಷ್ಟು ಮುಖ್ಯನೋ, ಎಷ್ಟು ಫೀಲಿಂಗ್ಸ್ಗಳ ಶೇರಿಂಗ್ಗಳನ್ನ ಮಾಡ್ಕೊಳ್ಳೋದು ಎಷ್ಟು ಮುಖ್ಯನೋ, ಎಮೋಷನಲ್ ನೀಡ್ಸ್ಗಳು ನಮಗೆ ಎಷ್ಟು ಮುಖ್ಯನೋ, ಅಷ್ಟೇ ರೀತಿ ಒಂದು ನಂಬಿಕೆಯೂ ಇರಬೇಕು, ಮತ್ತೆ ಪ್ರೀತಿಯ ವಿಚಾರದಲ್ಲಿ ಒಂದು ಪ್ರಾಮಾಣಿಕತೆಯೂ ಇರಬೇಕು ಅನ್ನುವಂತಹ ಬಹಳಷ್ಟು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ನೀವು ಇಟ್ಕೊಂಡಿರ್ತೀರ. ಬಟ್ ಈಗ ನಡೀತಾ ಇರೋದೇನು, ಪ್ರೀತಿಯ ವಿಚಾರದಲ್ಲಿ ನಡೀತಾ ಇರೋದೇನು ಅನ್ನೋದಾದ್ರೆ ಹಲವಾರು ಚೇಂಜಸ್ಗಳು ಪ್ರೀತಿಯ ವಿಚಾರದಲ್ಲಿ ನಡೀತಾನೆ ಇರತ್ತೆ. ಕೆಲವೊಮ್ಮೆ ಬ್ರೇಕಪ್ ಅಂತಾರೆ, ಕೆಲವೊಮ್ಮೆ ಸಣ್ಣ ಪುಟ್ಟ ವಿಚಾರಗಳಿಗೆ ಮುನಿಸ್ಕೊಂತಾರೆ, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ನೀವೇನೋ ಮಾತಾಡ್ತಾ ಇದ್ರೆ ಯಾವುದೋ ಒಂದು ಅರ್ಥದಲ್ಲಿ ನೀವು ಮಾತಾಡ್ತಾ ಇದ್ರೆ ಅವ್ರು ಇನ್ಯಾವುದೋ ಅರ್ಥದಲ್ಲಿ ಅದನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು, ಅಥವಾ ನೀವೇನನ್ನೋ ಹೇಳೋದಕ್ಕೆ ಹೋಗ್ತಾ ಇರ್ತೀರಾ, ಅವರು ಅದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ದಲೆ ಅರ್ಥ ಮಾಡ್ಕೊಳ್ದಿರಾ ಅದಕ್ಕೆ ಸಡನ್ ರಿಯಾಕ್ಷನ್ ಅನ್ನ ಮಾಡೋದಿರ್ಬೋದು, ಅಥವಾ ಕೋಪವನ್ನ ತೋರಿಸೋದಿರ್ಬಹುದು, ಅಥವಾ ಸಡನ್ ಆಗಿ ಕೆಲವೊಂದು ಡಿಸಿಷನ್ಸ್ ಅನ್ನ ಮಾಡೋದು, ಬೇಡ ನನ್ನನ್ನು ಮಾತೇ ಆಡಿಸ್ಬೇಡ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹದ್ದು ಈ ರೀತಿ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ನಡೀತಾ ಇರುತ್ತೆ. ಅಂದ್ರೆ ಆಗಿಂದಾಗೆ ಆಗಿಂದಾಗೆ ನಿಮ್ಮಿಬ್ಬರ ಮಧ್ಯದಲ್ಲಿಯೂ ಕೂಡ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಮಿಸ್ಕಮ್ಯುನಿಕೇಶನ್ಸ್ಗಳಿರ್ಬೋದು, ಆಗಿಂದಾಗೆ ಆಗ್ತಾ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದು ಔಟ್ ಎನರ್ಜಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನು ಇನ್ನೊಂದು ಔಟ್ ಎನರ್ಜಿ ಅನ್ನೋದಾದ್ರೆ, ಈ ವ್ಯಕ್ತಿಗೆ ಇಷ್ಟ ಆದಾಗ ಅವರು ನಿಮ್ಮ ಹತ್ರ ಮಾತಾಡ್ತಾರೆ, ಅಥವಾ ಇಷ್ಟ ಆದಾಗ ಅವರು ನಿಮಗೆ ಫೀಲಿಂಗ್ಗಳನ್ನ ಶೇರಿಂಗ್ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾರೆ. ನಿಮಗೆ ಬೇಕಂದಾಗ ನಿಮ್ಮ ಫೀಲಿಂಗ್ಸ್ಗಳನ್ನ ಶೇರ್ ಮಾಡುವಾಗ ಅಥವಾ ಪ್ರೀತಿಯನ್ನ ಶೇರ್ ಮಾಡ್ಕೊಳ್ಳುವಾಗ ಅಥವಾ ನಿಮ್ಮದೇ ಕೆಲವು ವಿಚಾರಗಳನ್ನ ನೀವು ಹೇಳ್ಕೋಬೇಕು ಅಂದಾಗ ಆ ವ್ಯಕ್ತಿ ನಿಮ್ಮ ಜೊತೆಗೆ ಇರೋದಿಲ್ಲ. ಸೊ ನೀವು ನಿಂತಲ್ಲೇ ಇರ್ತೀರಾ. ಅಂದ್ರೆ ನಿಂತಲ್ಲೇ ಇರ್ತೀರಾ ಅಂದ್ರೆ ಏನು, ಆ ವ್ಯಕ್ತಿಯಲ್ಲಿ ಎಷ್ಟೇ, ನಿಮ್ಮ ಪ್ರೀತಿಯ ವ್ಯಕ್ತಿಯಲ್ಲಿ ಎಷ್ಟೇ ಬದಲಾವಣೆಗಳಾಗ್ತಾ ಇದ್ರು ಕೂಡ ನೀವು ಮಾತ್ರ ಇದ್ದ ಹಾಗೆ ಇರ್ತೀರಾ. ಆದ್ರೆ ಆ ವ್ಯಕ್ತಿಯಲ್ಲಿ ಹಲವಾರು ಚೇಂಜಸ್ಗಳಾಗತ್ತೆ, ಎಂಡಿಂಗ್ಗಳಾಗತ್ತೆ, ಪುನಃ ವಾಪಸ್ ನಿಮ್ಮ ಹತ್ರಕ್ಕೆ ಬರ್ತಾರೆ, ಮತ್ತೆ ಹೊರಟೋಗ್ತಾರೆ, ವಾಪಸ್ ಬರ್ತಾರೆ, ಮತ್ತೆ ಹೊರಟೋಗ್ತಾರೆ, ವಾಪಸ್ ಬರ್ತಾರೆ. ಈ ರೀತಿಯ ಇನ್ ಅಂಡ್ ಔಟ್ ಎನರ್ಜಿಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಲವಾರು ಚಾಲೆಂಜಸ್ಗಳನ್ನ ಪ್ರೀತಿಯ ವಿಚಾರದಲ್ಲಿ ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ. ಅಂಡರ್ಸ್ಟ್ಯಾಂಡಿಂಗಿನ ಕೊರತೆ ಇರಬಹುದು, ಅಥವಾ ಟೈಮಿಂಗ್ಸ್, ಇಬ್ಬರಿಗೂ ಕೂಡ ಒಬ್ರಿಗೊಬ್ರಿಗೆ ಟೈಮಿಂಗ್ಸನ್ನು ಕೊಡದೇ ಇರುವಂತಹದ್ದು ಇರ್ಬೋದು, ಅಥವಾ ಪ್ರಾಮಾಣಿಕತೆ ಇಲ್ಲದ ಹಾಗೆ ನಡ್ಕೊಳ್ಳೋದಿರಬಹುದು, ಅಥವಾ ಪ್ರೀತಿಯ ವಿಚಾರದಲ್ಲಿ ಅಥವಾ ಪ್ರೀತಿಯ ವ್ಯಕ್ತಿಯನ್ನ ಅಂದರೆ ನಿಮ್ಮನ್ನ ನಂಬೋದೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಮಾತಾಡೋದಿರ್ಬೋದು, ಹರ್ಟ್ ಮಾಡೋದಿರ್ಬೋದು, ಪದೇ ಪದೇ ಮಾಡ್ತಾ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನು ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಸದ್ಯಕ್ಕೆ ನಡೀತಾ ಇರೋದೇನೆಂದ್ರೆ ಸ್ಟ್ಯಾಗ್ನೇಷನ್ ಅಲ್ಲಿ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನು ಸ್ಟ್ಯಾಗ್ನೇಷನ್ ಅಂದ್ರೆ, ಪ್ರೀತಿ ಅನ್ನುವಂತಹದ್ದು ನಿಂತಲ್ಲೇ ನಿಂತಿರತ್ತೆ. ಅದರಲ್ಲಿ ಯಾವುದೇ ರೀತಿಯ ಮೂವಿಂಗ್ ಅನ್ನೋದಾಗ್ಲಿ, ಫಾರ್ವರ್ಡ್ ಮೂವ್ಮೆಂಟ್ಸ್ ಅನ್ನೋದಾಗ್ಲಿ ಯಾವುದೂ ಕೂಡ ಇರೋದಿಲ್ಲ. ಆದ್ರೆ ಹಲವಾರು ಚೇಂಜಸ್ಗಳು ಮಾತ್ರ ವ್ಯಕ್ತಿಯಲ್ಲಿ ಆಗ್ತಾ ಇರತ್ತೆ. ಅಂದ್ರೆ ಪ್ರೀತಿಯಲ್ಲಿ ಕೆಲವು ಚೇಂಜಸ್ಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ಫಾರ್ವರ್ಡ್ ಮೂವ್ಮೆಂಟ್ ಅನ್ನ ಮಾಡ್ತಾರೆ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ಪ್ರೀತಿಯ ವಿಚಾರದಲ್ಲಿ ಫಾರ್ವರ್ಡ್ ಮೂವ್ಮೆಂಟ್ಸ್ ಇರೋದಿಲ್ಲ. ವ್ಯಕ್ತಿಯಲ್ಲಿ ಬದಲಾವಣೆ, ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಬದಲಾವಣೆ, ಅವರ ನಡ್ಕೊಳ್ಳುವಂತಹ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ. ಪ್ರೀತಿ ಮಾತ್ರ ಪಾಸಿನಲ್ಲೇ ಇರುತ್ತೆ, ಯಾವುದೇ ರೀತಿಯ ಮುಂದುವರಿಕೆಗಳು ಕೂಡ ಆಗೋದೇ ಇಲ್ಲ. ಅಂದ್ರೆ ಅಲ್ಲಿಗೆ ಪ್ರೀತಿಯ ವಿಚಾರದಲ್ಲಿ ನೀವು ಬಯಸಿದ್ದೇ ಒಂದು, ನಿಮಗೆ ಸಿಕ್ಕಿದ್ದೇ ಒಂದು, ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರತ್ತೆ ನಿಮ್ಮಿಬ್ಬರಲ್ಲಿಯೂ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಬಯಸಿದಂತಹ ಪ್ರೀತಿ ನಿಮಗೆ ಸಿಕ್ಕಿಲ್ಲ. ಈಗ ಎಷ್ಟೋ ಚೇಂಜಸ್ಗಳು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಆಗ್ತಾ ಇರುವಂತಹದ್ದು, ಇನ್ನೊಂದು ಡೌಟ್ ಎನರ್ಜಿಗಳಲ್ಲಿ ಇರುವಂತಹದ್ದು, ಯಾವಾಗಲೂ ಒಂದು ಬಾರಿ ಅವರು ಕಮ್ಯುನಿಕೇಶನ್ಗೆ ಸಿಕ್ಕದಾಗಲೂ ಕೂಡ ಕರೆಕ್ಟಾಗಿ ಕಮ್ಯುನಿಕೇಶನ್ಸ್ಗಳನ್ನು ಮಾಡದೇ ಇರೋದಿರಬಹುದು. ಅಯ್ಯೋ ಯಾಕಪ್ಪ ಈ ತಲೆನೋವು, ಈ ಪ್ರೀತಿ ಬೇಕಿತ್ತ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳೋದಿರಬಹುದು. ಈ ರೀತಿಯ ಹಲವಾರು ಚೇಂಜಸ್ಗಳನ್ನು ನಿಮ್ಮ ಪ್ರೀತಿಯ ವ್ಯಕ್ತಿಗಳು ಮಾಡ್ತಾ ಇರ್ತಾರೆ, ಅಂದರೆ ನಿಮ್ಮ ಪ್ರೀತಿಯ ವ್ಯಕ್ತಿ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರವಾಗಿ ನಿಮ್ಮ ಪ್ರೀತಿಯಲ್ಲಿ ನೀವು ಬಯಸಿದ್ದು ನಿಷ್ಕಲ್ಮಶವಾದ ಪ್ರೀತಿಯನ್ನು, ಕಮ್ಯುನಿಕೇಶನ್ಸನ್ನು ಮತ್ತು ಎಮೋಷನಲ್ ನೀಡ್ಸ್ಗಳನ್ನು. ಆದರೆ ಈ ವ್ಯಕ್ತಿ ಈಗ ಸದ್ಯದಲ್ಲಿ ನಡ್ಕೋತಾ ಇರುವಂಥದ್ದು ಕಮ್ಯುನಿಕೇಷನ್ನು ಇಲ್ಲ, ಹಲವಾರು ಚೇಂಜಸ್ಗಳನ್ನು ಮಾಡ್ತಾರೆ, ಪ್ರೀತಿಯನ್ನು ಪಾಸಿನಲ್ಲಿ ಇಡ್ತಾರೆ, ಹಲವಾರು ಚಾಲೆಂಜಸ್ಗಳನ್ನು ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನುವಂತಹ ಉತ್ತರಗಳು ಬರ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ, ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. ಯಾರೆಲ್ಲ ಡಬಲ್ I ಇರುವಂತಹ ಒಂದು ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಪ್ರೀತಿಯಲ್ಲಿ ನೀವು ಬಯಸಿದ್ದೇನೋ ಆದ್ರೆ ಸದ್ಯಕ್ಕೆ ನಡೀತಾ ಇರೋದೇನೋ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣವಾ? Okay, let start. So pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಬರ್ತಾ ಇರುವಂತಹದ್ದು ಏನಂದ್ರೆ, ಪ್ರೀತಿಯ ವಿಚಾರದಲ್ಲಿ ಯಾವಾಗಲೂ ಕೂಡ ಮುಂದುವರಿಕೆ ಅನ್ನೋದು ಇರಬೇಕು. ಮತ್ತೆ ಅದು ಪ್ರಾಮಾಣಿಕವಾದಂತಹ ಅಥವಾ ಒಂದು ರಿಯಲ್ ಆದಂತಹ ಪ್ರೀತಿ ಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಲ್ಲಿ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಈ ಪ್ರೀತಿಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಸೋಲ್ಬಾರ್ದು. ಅಂದ್ರೆ ಇಬ್ಬರಲ್ಲಿ ಹೊಂದಾಣಿಕೆ ಆಗಲಿಲ್ಲ ಅಂತನೋ, ಅಥವಾ ನಮ್ಮಿಬ್ಬರಲ್ಲಿಯೂ ಕೂಡ ಒಂದು ಅಟ್ರಾಕ್ಷನ್ ಇಲ್ಲ ಅಂತನೋ, ಈ ತರಹದ ಯಾವುದೇ ರೀಸನ್, ಇದು ನಾನು ಹೇಳ್ತಾ ಇರೋದು ನಿಮಗೆ ಜಸ್ಟ್ ರೀಸನ್, 1-2 ರೀಸನ್ ಅನ್ನ ಕೊಟ್ಟಿದ್ದೇನೆ. ಬಟ್ ಆದ್ರೆ ನೀವು ನಿಮ್ಮದೇ ಆದಂತಹ ರೀತಿಯಲ್ಲಿ ಯೋಚನೆ ಮಾಡುವಾಗ ಹಲವಾರು ರೀಸನ್ಗಳು ಇರುತ್ತೆ. ಆ ರೀಸನ್ಗಳನ್ನ ಕೊಟ್ಟು ನಾವು ಪ್ರೀತಿಯನ್ನ ಕಳ್ಕೋಬಾರ್ದು. ಅಂದ್ರೆ ಬೇರೆ ಬೇರೆ ಯಾವುದೋ ಕಾರಣಕ್ಕೆ ನಾವು ಪ್ರೀತಿಯನ್ನ ಕಳ್ಕೋಬಾರ್ದು ಅನ್ನುವಂಥದ್ದು. ಒಂದು ಸ್ಟೇಬಲ್ ಆದಂತಹ ಪ್ರೀತಿ ಬೇಕು. ಯಾವಾಗಲೂ ಪ್ರೀತಿ ಅದು ಸ್ಟೇಬಲ್ ಆಗಿಯೇ ಇರಬೇಕು. ಅಂದ್ರೆ ಒಂದು ದಿನ ಪ್ರೀತಿ ಮಾಡುವಂಥದ್ದು, ಮತ್ತೊಂದು ದಿನ ಪ್ರೀತಿಯನ್ನು ಮಾಡದೇ ಇರೋ ಬೇರೊಂದು ಕಡೆಗೆ ಅಟ್ರಾಕ್ಷನ್ ಆಗುವಂಥದ್ದು, ಆ ರೀತಿ ಯಾವುದು ಇರಬಾರ್ದು ಅನ್ನುವಂತಹ ಒಂದು ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತೀರಾ. ಕ್ರಾಸ್ ರೋಡ್ಸ್ ಅನ್ನೋದು ಇರಬಾರ್ದು. ಅಂದ್ರೆ ನಾನು ಯೋಚನೆ ಮಾಡುವಂತಹ ರೀತಿ ಬೇರೆ, ನನ್ನ ಪರ್ಸನ್ ಯೋಚನೆ ಮಾಡುವಂತಹ ರೀತಿ ಬೇರೆ, ಆ ರೀತಿ ಅಂತೂ ಇರಲೇಬಾರ್ದು ಅನ್ನುವಂತಹ ಆಲೋಚನೆಗಳಲ್ಲಿ ಇರ್ತೀರಾ. ಸೊ ಎಕ್ಸೈಟ್ಮೆಂಟ್ ಆದಂತಹ ಪ್ರೀತಿ ಬೇಕು, ಮತ್ತೆ ಅದರಲ್ಲಿ ಒಂದು ರೀತಿಯಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಇರಬೇಕು, ಮತ್ತೆ ಸಾಲಿಡ್ ಆದಂತಹ ಮತ್ತೆ ಸೆಲ್ಫ್ ಸಫಿಷಿಯಂಟ್ ಆದಂತಹ ಪ್ರೀತಿ ಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇರ್ತೀರ. ಅಂದ್ರೆ ಈ ಪ್ರೀತಿಯಲ್ಲಿ ನನ್ಗೆ ಯಾವುದೇ ರೀತಿಯ ಕೊರತೆ ಆಗಬಾರ್ದು, ಈ ಪ್ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಂತೂ ಆಗ್ಲೇಬಾರ್ದು. ಈ ಪ್ರೀತಿಯನ್ನ ನಾವು ಉಳಿಸ್ಬೇಕು ಮತ್ತೆ ಗೆಲ್ಲಿಸ್ಬೇಕು, ಇದರಲ್ಲಿ ನಾವು ಗೆಲುವನ್ನು ಸಾಧಿಸ್ಬೇಕು, ಒಂದು ಸ್ಟೇಬಲ್ ಆದಂತಹ ಪ್ರೀತಿಯನ್ನ ನಾವು ಮಾಡಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಲ್ಲಿ ನೀವು ಇರ್ತೀರ. ಆದ್ರೆ ಸೊ ಈಗ ಸದ್ಯಕ್ಕೆ ನಡೀತಾ ಇರೋದೇನು ಅನ್ನೋದಾದ್ರೆ ಒಂದು ಇಂಟ್ರಾಸ್ಪೆಕ್ಷನ್ಗಳನ್ನ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ನಿಮ್ಮನ್ನ ನೀವು ಫಸ್ಟ್ ಪ್ರೀತಿಯನ್ನ ಮಾಡ್ಕೋಬೇಕಾಗಿರುವಂತಹ ಪರಿಸ್ಥಿತಿಗಳು ಬಂದಿದೆ. ಯಾಕೆ ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಿದಂತಹ ರೀತಿಯಲ್ಲಿ ಪ್ರೀತಿಗಳು ಇಲ್ಲ ಅಥವಾ ನಿಮ್ಮ ಪ್ರೀತಿ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾತಕ್ಕೆ ಇಲ್ಲ ಅಂದ್ರೆ ಎಮೋಷನಲ್ ನೀಡ್ಸ್ಗಳು, ಅವಶ್ಯಕತೆಗಳು ಇದ್ದಾಗ ನಿಮ್ಮ ಪ್ರೀತಿಯ ವ್ಯಕ್ತಿ ಸಿಗೋದಿಲ್ಲ. ಸೊ ಬ್ಯುಸಿ ಇರ್ತಾರ ಅನ್ನೋದಾದ್ರೆ ಆನ್ಲೈನಲ್ಲಿ ಇರ್ತಾರೆ, ಆದ್ರೂ ಕೂಡ ನನ್ನ ಮೆಸೇಜನ್ನು ನೋಡಲ್ಲ. ಆನ್ಲೈನಲ್ಲಿ ಇರ್ತಾರೆ, ಮೆಸೇಜ್ ನೋಡಿದ್ರು ರಿಪ್ಲೈ ಮಾಡೋದಿಲ್ಲ. ಏನೇನೋ ರೀಸನ್ಗಳನ್ನ ನೀವು ಹೇಳ್ತಿದ್ದೀರಾ. ಆದ್ರೆ ಈ ಪರ್ಸನ್ ಮಾಡ್ತಾ ಇರುವಂಥದ್ದೇನು ಅನ್ನೋದಾದ್ರೆ, ನೀವು ಎಷ್ಟೇ ಬಾರಿ ಆ ವ್ಯಕ್ತಿಯನ್ನ ಮಾತಾಡಿಸ್ಬೇಕನ್ನೋದಾಗ್ಲಿ, ಅಥವಾ ಪ್ರೀತಿಯ ವ್ಯಕ್ತಿಯ ಜೊತೆ ಟೈಮನ್ನು ಸ್ಪೆಂಡ್ ಮಾಡ್ಬೇಕು ಅನ್ನೋದಾಗ್ಲಿ, ಅಥವಾ ಎಮೋಷನಲ್ ವಿಚಾರಗಳನ್ನ ನಾನು ಹೇಳ್ಕೋಬೇಕು ಅನ್ನೋದಾಗ್ಲಿ ಮಾಡಿದಾಗ ಈ ವ್ಯಕ್ತಿ ನಿಮ್ಗೆ ಸಿಗೋದಿಲ್ಲ. ಹಲವಾರು ಬಾರಿ ನೀವು ಅನ್ಕೋತೀರಾ, ನಾನು ಅರ್ಥ ಮಾಡ್ಕೊಂಡೇ ಇಲ್ವಾ, ಅಥವಾ ಇವ್ರು ನನ್ನನ್ನು ಪ್ರೀತಿಸ್ತಾ ಇಲ್ವಾ, ಅಥವಾ ನಾನು ಹೇಗೆ ಪ್ರೀತಿಯಲ್ಲಿ ಮೂಮೆಂಟ್ಸ್ ಅನ್ನ ತಗೊಳ್ಳುವಂಥದ್ದು, ಹಲವಾರು ಬಾರಿ ಯೋಚನೆಗಳನ್ನ ಮಾಡ್ತೀರಾ. ಆದ್ರೂ ಕೂಡ ಈ ಪ್ರೀತಿಯಲ್ಲಿ ಸ್ವಲ್ಪ ಡೌಟ್ಗಳಿರುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಮೆಂಟಲ್ ಓವರ್ಲೋಡ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಯೋಚನೆಗಳ ಮೇಲೆ ಯೋಚನೆಗಳು ಬರುವಂತಹದ್ದು, ನನ್ನನ್ನು ಪ್ರೀತಿಸ್ತಾ ಇದ್ದಾರಾ ಅಥವಾ ನನ್ನನ್ನು ಬಿಟ್ಟು ಬೇರೆಯವ್ರನ್ನ ಪ್ರೀತಿಸ್ತಾ ಇದ್ದಾರಾ, ಏನ್ ನಡೀತಾ ಇದೆ ಈ ಪ್ರೀತಿಯಲ್ಲಿ, ಏನೂ ಕೂಡ ಅರ್ಥ ಆಗದಂತಹ ಪರಿಸ್ಥಿತಿ, ಒಂದು ಕನ್ಫ್ಯೂಷನ್ ರೀತಿಯಲ್ಲಿ ನೀವಿರ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ಪ್ರೀತಿಯಲ್ಲಿ ಎಂಗೇಜ್ಡ್ಗಿಂತ ಡಿಸ್ಎಂಗೇಜ್ಡ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಇವತ್ಯಾವತ್ತೋ ಸಿಗೋದು ಇನ್ಯಾವತ್ತೋ ಇನ್ನೆಷ್ಟೋ ದಿನಕ್ಕೆ, ಕೆಲವೊಬ್ಬರಿಗೆ ತಿಂಗಳು, ಕೆಲವೊಬ್ಬರಿಗೆ ವರ್ಷಗಳಾದರೂ ಕೂಡ ಅವರು ಕಮ್ಯುನಿಕೇಶನ್ಸ್ ಕೂಡ ಮಾಡಿರೋದಿಲ್ಲ. ಅಟ್ಲೀಸ್ಟ್ ಅವರು ಯಾವುದೇ ರೀತಿಯ ಒಂದು ಮೀಟ್ ಕೂಡ ಆಗಿರೋದಿಲ್ಲ, ಬೇರೆ ಯಾವುದೇ ರೀತಿಯ ಮೂಮೆಂಟ್ಸ್ಗಳು ಕೂಡ ಇರೋದಿಲ್ಲ. ಬರೀ ಕಾಯೋದು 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 ಕಾಯ್ತಾನೇ ಇರ್ತೀರ. ಯಾವುದೇ ಕಾರಣಕ್ಕೂ ಕೂಡ ಪ್ರೀತಿಯ ವಿಚಾರದಲ್ಲಿ ಸಮಾಧಾನ ಅನ್ನೋದು ಇರೋದಿಲ್ಲ, ಈಕ್ವಲ್ ಗಿವ್ ಆನ್ ಟೇಕ್ ಅನ್ನೋದು ಇರೋದಿಲ್ಲ, ಫೀಲಿಂಗ್ಗಳ ಶೇರಿಂಗ್ಗಳು ಇರೋದಿಲ್ಲ, ಬೇಕು ಅಂದಾಗ ಮಾತಾಡ್ಸಕ್ಕಾಗೋದಿಲ್ಲ. ಈ ರೀತಿಯ ಹಲವಾರು ಸಮಸ್ಯೆಗಳು ನಡೀತಾ ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಅನ್ಸೋದೇನಂದ್ರೆ, ನನ್ನ ಪರ್ಸನ್ ನನಗೆ ಮೋಸ ಮಾಡ್ತಾ ಇದ್ದಾರಾ ಅನ್ನುವಂತಹ ಮೊದಲನೇ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗುವಂಥದ್ದು. ಯಾಕಂದ್ರೆ ಅವ್ರು ನಡ್ಕೊಳ್ಳುವಂತಹ ರೀತಿಗೂ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಒಂದಕ್ಕೊಂದಕ್ಕೆ ಸಂಬಂಧಗಳು ಇರುವಂತಹ ರೀತಿಯಲ್ಲಿಯೇ ಇರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ನೀವು ಬಯಸಿದ್ದೇ ಒಂದು, ನಡೀತಾ ಇರುವಂತಹದ್ದೇ ಒಂದು ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡುತ್ತೆ. ನಿಮ್ಮಲ್ಲಿ ಉದ್ಭವ ಆಗುವಂತಹ ಮೊದಲನೇ ಪ್ರಶ್ನೆ ಏನು ಅಂದ್ರೆ, ನಾನು ಮೆಸೇಜ್ಗಳನ್ನ ಮಾಡ್ತೀನಿ, ಆನ್ಲೈನಲ್ಲಿ ನಮ್ಮ ಪರ್ಸನ್ ಇರ್ತಾರೆ, ಅವರು ನೋಡ್ತಾರೆ ಅನ್ನುವಂಥದ್ದು ಕೆಲವೊಬ್ರು, ನೋಡಲ್ಲ ಅನ್ನುವಂಥದ್ದು ಕೆಲವೊಬ್ರು. ಸೊ ನೋಡ್ತಾರೆ ಅನ್ನೋರ್ಗೇನು, ನಾನು ಮಾಡುವಂತಹ ಪ್ರತಿ ಮೆಸೇಜನ್ನು ನೋಡ್ತಾರೆ, ರಿಪ್ಲೈ ಮಾಡಲ್ಲ ಅನ್ನುವಂಥದ್ದು ನಿಮ್ಮ ಮನಸ್ಸಿನ ಪ್ರಶ್ನೆ. ಆದ್ರೆ ಯೂನಿವರ್ಸ್ನಲ್ಲಿ ಕೆಲವೊಬ್ರು ಹೇಳ್ತಾರೆ ನೋಡೋದೇ ಇಲ್ಲ. ಸೊ ನೋಡೋದೇ ಇಲ್ಲ ಅನ್ನುವಂಥದ್ದು ಸುಳ್ಳು. ನೋಡ್ತಾರೆ, ನೋಡಿದ್ರು ಕೂಡ ಯಾವುದೇ ರೀತಿಯ ರಿಪ್ಲೈಗಳನ್ನು ಮಾಡೋದಿಲ್ಲ. ಸೊ ಯಾತಕ್ಕೆ ರಿಪ್ಲೈಗಳನ್ನು ಮಾಡುವುದಿಲ್ಲ ಅಂದರೆ, ಅವರ ಮನಸ್ಥಿತಿಯಲ್ಲಿ ಹಲವಾರು ಚೇಂಜಸ್ಗಳಾದಾಗ, ಅವರ ಇಂಟ್ರೆಸ್ಟ್ ಬೇರೆ ಕಡೆಗೆ ಹೋದಾಗ ಅವರು ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಅಂತಹ ಸಂದರ್ಭದಲ್ಲಿ ನಿಮ್ಮ ಯಾವುದೇ ಮೆಸೇಜ್ಗಾಗಲಿ ಕಮ್ಯುನಿಕೇಷನ್ಸ್ಗಾಗಲಿ ಅವರು ರಿಪ್ಲೈಯನ್ನು ಮಾಡೋದೇ ಇಲ್ಲ, ನಿಮಗೆ ಸಿಗೋದು ಕೂಡ ಇಲ್ಲ. ಸೊ ನೀವು ಅಂದ್ಕೊಂಡಿದ್ದೇ ಒಂದು, ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಇದ್ದದ್ದೇ ಒಂದು, ನಡೀತಾ ಇರುವಂತಹದ್ದೇ ಒಂದು. ಸೊ ಒಂದಕ್ಕೊಂದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲದ ಹಾಗೆ ಮೂಮೆಂಟ್ಸ್ಗಳನ್ನು ತಗೋತಾ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.